Darshan ಬಹಳ ಖ್ಯಾತ ನಟರು. ಅವರ ಎಲ್ಲ ಅಭಿಮಾನಿಗಳಲ್ಲಿ ಇದ್ದೀರಿ, ನಾವು ಕೂಡ ಅವರ ಅಭಿಮಾನಿಗಳೇ, ನೀವು ಮಾತ್ರ, ನಾವು ಕೂಡ ಅವರ ಅಭಿಮಾನಿಗಳೇ. Darshan ಅವರು ಅನೇಕ ಮುಖಗಳನ್ನು ಅವರಿದೆ. ಒಂದು ಪ್ರಕೃತಿಯನ್ನ ಪ್ರೀತಿಸ್ತಾರೆ, ಪ್ರಾಣಿಗಳನ್ನ ಪ್ರೀತಿಸ್ತಾರೆ ಮತ್ತು ಅನೇಕ ಪ್ರಾಣಿಗಳನ್ನ ದತ್ತು ತೆಗೆದುಕೊಂಡು ಅದಕ್ಕೆ ರಕ್ಷಣೆ ಮಾಡ್ತಾರೆ ಮತ್ತು ವನಗಳಿಗೆ ಹೋಗಿ ಫೋಟೋ ತೆಗೆದು ತುಂಬ ಬಹಳಷ್ಟು ವಿಷಯ ಇದೆ ಅವ್ರದ್ದು. ಇದೆಲ್ಲವೂ ಕೂಡ ಹ್ಯಾಕ್ ಮಾಡ್ತಾರೆ ಅಂತಂದ್ರೆ ಚಲನಚಿತ್ರದ ಒಟ್ಟಿಗೆ ಮಾನವೀಯ ಗುಣಗಳನ್ನು ಅವ್ರು ಬೆಳೆಸ್ಕೊಂಡಿದ್ದಾರೆ. ಚಲನಚಿತ್ರ ನೋಡೋಂಥ ಸಿನಿಮಾದಲ್ಲಿ ನಮಗೆ ಲೈಟ್ ಕೊಟ್ಟು ಆಕ್ಟ್ ಮಾಡಿದ ನಿರ್ದೇಶಕರು ಕೊಟ್ಟಂತ ನಿರ್ದೇಶನ ಒಂದು, ಆದರೆ ಮನಸ್ಸಿನಿಂದ ಅವರು ನಿರ್ದೇಶನ ಮಾಡಿಕೊಂಡಿದ್ದಾರೆ. ನಿರ್ದೇಶಕರು ಯಾರಾದ್ರೂ ಹೇಳಿದ ಹಾಗೆ ಮಾಡು, ಹೇಳಿದಂತೆ ಹೇಳದೆ ಮಾಡುವಂಥದ್ದು ವ್ಯಕ್ತಿತ್ವ, ಹೇಳಿ ಮಾಡುವಂಥದ್ದು ನಟನೆ. ನಾವು ಹೇಳ್ತೇವೆ ಯಾರಾದರೂ ವಿಕಾರ ಮಾಡಿ ನಟನೆ ನಿಂದು ಅಂತ, ಇದು ನಟನೆ ಅಲ್ಲ. ಸಿನಿಮಾದಲ್ಲಿ ನಟನೆ, ನಿಜ ಜೀವನದಲ್ಲಿ ಕೂಡ ಶ್ರೇಷ್ಠವಾದ ವ್ಯಕ್ತಿತ್ವವನ್ನು ಅವರು ಹೊಂದಿದ್ದಾರೆ. ಸಾಮೂಹಿಕ ವಿವಾಹ ಅನ್ನುವಂಥದ್ದು ಬಹಳ ಸರಳವಾಗಿದೆ, ಆದರೆ ಅಲ್ಪ ಅಲ್ಲ. ಸರಳ ಅಂತಂದ್ರೆ ಅದರ ಅರ್ಥ ಬಹಳ ಕಡಿಮೆ ಕಳಪೆ ಅಂತ ಹೇಳಿ ಅಲ್ಲ ಅಂತ ಹೇಳಿ ಇವತ್ತು ಸಾಕ್ಷಾತ್ Darshan ಅಂತ ಒಬ್ಬ ಉತ್ತಮ ನಟರು ಈ ಮದುವೆಗೆ ಬಂದಿದ್ದಾರೆ ಅಂತಂದ್ರೆ ಅದರಲ್ಲಿ ಮದುವೆ ಮಹತ್ವವನ್ನು ತಿಳ್ಕೊಂಡಿದ್ದಾರೆ. ಇದರಿಂದ ಈ ಸಾಮೂಹಿಕ ವಿವಾಹವನ್ನು ವೈಭವೀಕರಿಸುವುದಕ್ಕಾಗಿ ಇದನ್ನು ಕರೆದಿದ್ದೇವೆ. ಹಾಗಾಗಿ ನಾವು ಬಹಳ ವಿಶೇಷವಾಗಿ ಅವರು ಈ ಕಾರ್ಯಕ್ರಮಕ್ಕೆ ಬಂದು ನಿಮ್ಮನ್ನೆಲ್ಲ ಪ್ರೋತ್ಸಾಹಿಸಿದ್ದಕ್ಕೆ, ನಿಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಕ್ಷೇತ್ರದ ಪರವಾಗಿ ಅವರಿಗೆ ಆಶೀರ್ವಾದನ ಹೇಳ್ತಾ, ಮುಂದೆ ಕೂಡ ಉಜ್ವಲವಾದ ಭವಿಷ್ಯ ಅವರಿಗೆ ಇರಲಿ ಅಂತ ಹೇಳ್ತಾ, ಎಲ್ಲರಿಗೂ ಕೂಡ ಶ್ರೀ ಮಂಜುನಾಥ ಸ್ವಾಮಿ ಅನುಗ್ರಹವನ್ನು ಕೊಡ್ತಾನೆ.